ದೇವರಿಗೆ ಸ್ತೋತ್ರ. ಜಗತ್ರಕ್ಷಕನಾದ ಯೇಸು ಕ್ರಿಸ್ತನ ನಾಮದಲ್ಲಿ ನಿಮಗೆ ವಂದನೆ ಸಲ್ಲಿಸುತ್ತೇನೆ. ನಾವು ಮಾಡುವ ಕ್ರಿಸ್ಮಸ್ ಕ್ರಿಸ್ತನಿಗೆ ಸಂತೋಷನ ಎಂಬುದಾಗಿ ನಮಗೆ ನಾವೇ ಪ್ರಶ್ನೆ ಹಾಕಿಕೊಳ್ಳೋಣ. ದೇವರ ವಾಕ್ಯ ಮುಖಾಂತರ ನಾವು ನಮ್ಮ ಪ್ರಶ್ನೆಗೆ ಉತ್ತರವನ್ನು ಹುಡುಕೋಣ. ಹಬ್ಬ ಮಾಡುವುದು ಸಂತೋಷದ ವಿಷಯ. ಸಂತೋಷ ಪಡುವುದಕ್ಕಾಗಿಯೇ ಹಬ್ಬವನ್ನು ಮಾಡುತ್ತೇವೆ. ಈ ಸಂದರ್ಭದಲ್ಲಿ ನಾವು ಮಾಡುವಂಥ ಹಬ್ಬ ನಮ್ಮ ಕರ್ತನಾದ ಯೇಸು ಕ್ರಿಸ್ತನಿಗೆ ಇಷ್ಟನಾ ಎಂಬುದಾಗಿ ನಾವು ಪರಿಶೋಧನೆ ಮಾಡಬೇಕಾಗಿದೆ. ಲೋಕದವರು ಸಂತೋಷ ಪಡುವುದಕ್ಕಾಗಿ ಅನೇಕ ಮಾರ್ಗಗಳನ್ನು ಅನುಸರಿಸುತ್ತಾರೆ. ಅನೇಕ ರೀತಿಯಲ್ಲಿ ಸಂತೋಷ ಪಡುವುದಕ್ಕೆ ಪ್ರಯತ್ನವನ್ನು ಪಡುತ್ತಾರೆ. ಆದರೆ ದೇವರ ವಾಕ್ಯ ನಮಗೆ ಹೇಳ್ತದೆ, ಕರ್ತನಲ್ಲಿ ಸಂತೋಷಿಸಿರಿ, ಸಂತೋಷ ಪಡಿರಿ ಎಂಬುದಾಗಿ ಪೌಲನು ಪತ್ರಿಕೆಯಲ್ಲಿ ಬರೆಯುವುದನ್ನು ನಾವು ದೇವರ ವಾಕ್ಯದಲ್ಲಿ ಓದುತ್ತೇವೆ. ನಾವು ಪಡುವ ಸಂತೋಷದಲ್ಲಿ ಕ್ರಿಸ್ತನು ಸಂತೋಷ ಪಡುತ್ತಾರಾ, ಪರಲೋಕವು ಸಂತೋಷ ಪಡಿಸುತ್ತೆ ಪಡುತ್ತದೆ ಎಂಬುದಾಗಿ ನಾವು ಪ್ರಶ್ನೆ ಹಾಕಿಕೊಳ್ಳಬೇಕಾಗಿದೆ. ನಾವು ಲೋಕದವರ ರೀತಿಯಲ್ಲಿ ಸಂತೋಷ ಪಡುವುದಾದರೆ ಪರಲೋಕವು ಸಂತೋಷ ಪಡುವುದಿಲ್ಲ, ಕ್ರಿಸ್ತನು ಸಹ ಸಂತೋಷ ಪಡುವುದಿಲ್ಲ. ನಾವು ಕರ್ತನಲ್ಲಿ ಸಂತೋಷಿಸುವುದಾದರೆ ನಮ್ಮ ಸಂತೋಷದಲ್ಲಿ ಕ್ರಿಸ್ತನು ಸಂತೋಷ ಪಡುವವರಾಗಿರ್ತಾರೆ, ಪರಲೋಕವು ಸಂತೋಷ ಪಡುತ್ತದೆ. ನಾವು ಏನು ಮಾಡಿದರೆ ಕ್ರಿಸ್ತನು ಸಂತೋಷ ಪಡುತ್ತಾರೆ, ಪರಲೋಕದಲ್ಲಿ ಸಂತೋಷ ಉಂಟಾಗುತ್ತೆ ಎಂಬುದಾಗಿ ನಾವು ವಾಕ್ಯದಲ್ಲಿ ನೋಡಬೇಕಂದ್ರೆ, ಒಬ್ಬ ಪಾಪಿಯು ದೇವರ ಕಡೆ ತಿರುಗಿಕೊಂಡ್ರೆ ಪರಲೋಕದಲ್ಲಿ ದೊಡ್ಡ ಸಂತೋಷ ಉಂಟಾಗುತ್ತೆ ಎಂಬುದಾಗಿ ಲೂಕನ ಬರೆದ ಸುವಾರ್ತೆ ಹದಿನೈದನೇ ಅಧ್ಯಾಯ ಏಳು ಮತ್ತು ಹತ್ತು ವಚನಗಳಲ್ಲಿ ಈ ರೀತಿಯಲ್ಲಿ ಬರೆಯಲ್ಪಟ್ಟಿದೆ. ಒಬ್ಬ ಪಾಪಿಯ ವಿಷಯವಾಗಿ ಆತನು ದೇವರ ಕಡೆ ತಿರುಗಿಕೊಂಡು ಪಾಪದ ಕಾರ್ಯವನ್ನು ಬಿಟ್ಟು ಒಳ್ಳೆಯವನಾಗಿ ಮಾರ್ಪಡುವುದು ದೇವರಿಗೆ ಸಂತೋಷ ಕೊಡುವಂಥ ಸಂಗತಿಯಾಗಿದೆ. ನಾವು ದೇವರ ಕಡೆ ತಿರುಗಿಕೊಂಡು ದೇವರಿಗೆ ಸಂತೋಷ ಕೊಡಬೇಕಂದ್ರೆ ಮೊದಲನೇದಾಗಿ ನಾವು ದೇವರಿಗೆ ನಮ್ಮನ್ನು ಸಮರ್ಪಿಸಬೇಕು. ಯಾವ ರೀತಿಯಲ್ಲಿ ಜಕಾಯನು ದೇವರಿಗೆ ಸಂತೋಷ ಕೊಟ್ಟಿದ್ದ, ನಾವು ಸತ್ಯವೇದದಲ್ಲಿ ಓದುವಾಗ ಜಕಾಯನು ಯೇಸುವನ್ನು ನೋಡಲಿಕ್ಕೆ ಬಯಸಿದ.
ಆತನು ಜನರ ಗುಂಪಿನಲ್ಲಿ ಆತನನ್ನು ನೋಡುವುದಕ್ಕೆ ಸಾಧ್ಯವಿಲ್ಲದೆ ಒಂದು ಮರವನ್ನು ಹತ್ತಿ ಯೇಸುವನ್ನು ನೋಡಲಿಕ್ಕೆ ಪ್ರಯತ್ನ ಪಟ್ಟ. ಆದರೆ ಯೇಸು ಜಕಾಯನ ನೋಡಿದರು. ಜಕಾಯನೇ, ತಟ್ಟನೆ ಇಳಿದು ಬಾ, ನಿನ್ನ ಮನೆಯಲ್ಲಿ ನಾನು ಇವತ್ತು ಇಳಿದುಕೊಳ್ಳಬೇಕೆಂಬುದಾಗಿ ಜಕಾಯನ ಹೇಳಿದಾಗ ಜಕಾಯನು ಸಂತೋಷದಿಂದ ಯೇಸುವನ್ನು ತನ್ನ ಮನೆಗೆ ಕರೆದುಕೊಂಡು ಹೋಗ್ತಾನೆ. ಯೇಸು ಆ ಮನೆಗೆ ಬಂದ ಕೂಡಲೇ ಜಕಾಯನು ಪರಿವರ್ತನೆ ಆಗ್ತಾನೆ. ಹೇಳುತ್ತಾನೆ, ನನ್ನ ಆಸ್ತಿಯನ್ನು ಬಡವರಿಗೆ ಕೊಡುತ್ತೇನೆ, ನಾನು ಯಾರ ಹತ್ರನಾದರೂ ಅನ್ಯಾಯವಾಗಿ ತೆಗೆದುಕೊಂಡಿದ್ದರೆ ನಾಲ್ಕರಷ್ಟು ತಿರುಗಿ ಕೊಡ್ತೇನೆ ಎಂಬುದಾಗಿ ಜಕಾಯನು ಹೇಳುವುದನ್ನು ನಾವು ವಾಕ್ಯದಲ್ಲಿ ನೋಡುತ್ತೇವೆ. ಈ ಮಾತನ್ನು ಮಾತಾಡುವಾಗ ಯೇಸು ಜಕಾಯನ ವಿಷಯದಲ್ಲಿ ಸಂತೋಷಪಟ್ಟು ಜಕಾಯನಿಗೆ ಹೇಳ್ತಾರೆ, ಇವನು ಅಬ್ರಹಾಮನ ಸಂತತಿಯಲ್ಲವೇ ಎಂಬುದಾಗಿ ಜಕಾಯನಿಗಾಗಿ ಜಕಾಯನ ವಿಷಯದಲ್ಲಿ ಯೇಸು ಕ್ರಿಸ್ತನು ಸಾಕ್ಷಿ ಹೇಳ್ತಾರೆ. ಆ ಊರಿನವರು ಜಕಾಯನನ್ನು ಪಾಪಿ ಎಂಬುದಾಗಿ ಹೇಳಿದರು. ಆದರೆ ಯೇಸು ಕ್ರಿಸ್ತನು ಬಳಿಗೆ ಬಂದಾಗ, ಯೇಸು ಕ್ರಿಸ್ತನನ್ನು ತನ್ನ ಮನೆಯಲ್ಲಿ ಸ್ವೀಕರಿಸಿಕೊಂಡಾಗ ಜಕಾಯನಿಗೆ ಯೇಸು ಕ್ರಿಸ್ತನ ಕೊಟ್ಟ ಹೆಸರು, ಇವನು ಸಹ ಅಬ್ರಹಾಮನ ಸಂತತಿಯವನು ಎಂಬುದಾಗಿ. ಅಂದರೆ ಏನರ್ಥ? ಯೇಸು ಕ್ರಿಸ್ತನು ಸಹ ಶಾರೀರಿಕವಾಗಿ ಅಬ್ರಹಾಮನ ಸಂತತಿಯಿಂದ ಬಂದವನು. ಈಗ ಆ ಸಂತತಿಯಲ್ಲಿ ಜಕಾಯನು ಸಹ ಆ ಸಂತತಿಯವನೇ ಎಂಬುದಾಗಿ, ನನ್ನವನು ಎಂಬುದಾಗಿ ಯೇಸು ಯೇಸು ಕ್ರಿಸ್ತನು ಜಕಾಯನನ್ನು ಸೇರಿಸಿಕೊಳ್ಳುವುದನ್ನು ನೋಡುತ್ತೇವೆ. ಹೌದು ಪ್ರಿಯರೇ, ಇವತ್ತು ನಾವು ಕ್ರಿಸ್ತನನ್ನು ಸಂತೋಷಪಡಿಸಬೇಕಾದರೆ ನಾವು ಸಂ ಜಕಾಯನ ಹಾಗೆ ಯೇಸು ಕ್ರಿಸ್ತನಿಗೆ ನಮ್ಮನ್ನು ಒಪ್ಪಿಸುವವರಾಗಿರಬೇಕು. ನಮ್ಮ ಕ್ರಿಸ್ತನಿಗೆ ಬೇಡವಾದ ಸಂಗತಿಗಳು ನಮ್ಮಲ್ಲಿ ಇರುವುದಾದರೆ ಅದನ್ನು ಕ್ರಿಸ್ತನ ಮುಂದೆ ಒಪ್ಪಿಕೊಂಡು ಬಿಟ್ಟು ಬಿಡುವವರಾಗಿರಬೇಕು. ಹೀಗೆ ಮಾಡಿದರೆ ಕ್ರಿಸ್ತನು ನಮ್ಮ ವಿಷಯದಲ್ಲಿ ಸಂತೋಷ ಪಡುವವರಾಗಿರುತ್ತಾರೆ. ನಾವು ನಮ್ಮ ಜೀವಿತವನ್ನು ಕ್ರಿಸ್ತನಿಗೆ ಸಮರ್ಪಿಸುವ ಮುಖಾಂತರ ನಮ್ಮ ಹಳೆಯ ಜೀವಿತವನ್ನು ಬಿಟ್ಟು ಕ್ರಿಸ್ತನಿಗೆ ಮಹಿಮೆ ತರುವ ಜೀವಿತವನ್ನು ಜೀವಿಸುವ ಮುಖಾಂತರ ನಾವು ದೇವರಿಗೆ ಸಂತೋಷವನ್ನು ಕೊಡುವವರಾಗಿದ್ದ ನಂತರ ನಾವು ಏನು ಮಾಡಬೇಕು? ನಮ್ಮ ಹಾಗೆ ಅನೇಕರು ಕ್ರಿಸ್ತನನ್ನು ತಿಳಿದುಕೊಳ್ಳಲಿಕ್ಕೆ ನಾವು ಏನು ಮಾಡಿದ್ದೇವೆ? ತಮ್ಮ ಪಾಪ ಕಾರ್ಯವನ್ನು ಬಿಟ್ಟು ನೀತಿವಂತರಾಗಿ ಜೀವಿಸಲಿಕ್ಕೆ ಕ್ರಿಸ್ತನ ಬಳಿಗೆ ಬರುವುದಕ್ಕೆ ನಾವು ಏನು ಮಾಡಿದ್ದೇವೆ? ಅದಕ್ಕಾಗಿ ನಾವು ಏನು ಮಾಡುತ್ತೇವೆ ಎಂಬುದಾಗಿಯೂ ನಾವು ನಮ್ಮನ್ನು ನಾವೇ ಪ್ರಶ್ನೆ ಮಾಡಿಕೊಳ್ಳಬೇಕಾಗಿದೆ. ನಾವು ಕ್ರಿಸ್ತನ ತಿಳಿದು ದೇವರ ಮಕ್ಕಳಾಗಿ ಜೀವಿಸುವಾಗ ನಾವು ಅನುಭವಿಸುವ ನಾವು ನಾವು ಅನುಭವಿಸುವಂಥ ಸಂತೋಷವನ್ನು ಇತರರು ಅನುಭವಿಸಬೇಕೆಂಬುದಾಗಿ ನಾವು ಬಯಸುವವರಾಗಿ ಇರಬೇಕು. ಹೀಗೆ ನಾವು ಜೀವಿಸುವುದಾದರೆ ಕ್ರಿಸ್ತನು ನಾವು ಮಾಡುವ ಹಬ್ಬದಲ್ಲಿ ಆತನು ಸಹ ಸಂತೋಷ ಪಡುತ್ತಾರೆ. ನಂತರ ನಾವು ಕ್ರಿಸ್ಮಸ್ ಅಂದರೆ ಕ್ರಿಸ್ತನ ಹುಟ್ಟಿದ ದಿನ ಎಂಬುದಾಗಿ ಹೇಳಿ ಹಬ್ಬವನ್ನು ಮಾಡುತ್ತೇವೆ. ಒಂದು ತಿಳಿದುಕೊಳ್ಳಬೇಕು, ದೇವರಿಗೆ ಹುಟ್ಟು ಸಾವು, ಪ್ರಾರಂಭವು ಅಂತ್ಯವೂ ಇಲ್ಲ. ಆತನು ದೇವರ ಬಳಿಯಲ್ಲಿ ದೇವರಾಗಿ ವಾಕ್ಯವಾಗಿ ಆದಿಯಲ್ಲಿ ಇದ್ದನು. ಆತನು ಭೂಲೋಕಕ್ಕೆ ಮನುಷ್ಯನಾಗಿ ಬರುವಾಗ ಆತನಿಗೆ ಕೊಡಲ್ಪಟ್ಟಂಥ ಹೆಸರು ಯೇಸು ಕ್ರಿಸ್ತ. ಅದಕ್ಕೆ ಮುಂಚೆ, ಭೂಮಿ ಆಕಾಶ ಉಂಟಾಗಕ್ಕೆ ಮುಂಚೆ ದೇವರ ಬಳಿಯಲ್ಲಿ ದೇವರಾಗಿ ಇದ್ದನು. ಮನುಷ್ಯನಾಗಿ ಬಂದ ದೇವರಿಗೆ ಕೊಡಲ್ಪಟ್ಟಂಥ ಹೆಸರು ಯೇಸು. ಆತನು ಎರಡು ಸಾವಿರದ ಇಪ್ಪತ್ತೈದು ವರ್ಷಗಳ ಹಿಂದೆ ಮನುಷ್ಯನಾಗಿ ಈ ಲೋಕಕ್ಕೆ ಬಂದನು. ಅದು ನಮಗೆ ಎಲ್ಲರಿಗೂ ಸಂತೋಷದ ವಿಷಯವೇ. ನಾವಿವತ್ತು ಆ ದಿವನ ದಿವಸವನ್ನು ನೆನಪು ಮಾಡಿಕೊಂಡು ಕ್ರಿಸ್ಮಸ್ ಎಂಬುದಾಗಿ ಆಚರಿಸುತ್ತೇವೆ. ಆದರೆ ಡಿಸೆಂಬರ್ ಇಪ್ಪತ್ತೈದೇ ಕ್ರಿಸ್ತನು ಹುಟ್ಟಿದ ದಿನ ಎಂಬುದ ಎಂಬ ಎಂಬುದಕ್ಕೆ ಸತ್ಯವೇದದಲ್ಲಿ ಆಧಾರವಿಲ್ಲದಿದ್ದರೂ ಕ್ರಿಸ್ತನು ಲೋಕಕ್ಕೆ ಮನುಷ್ಯನಾಗಿ ಬಂದದ್ದು ನಿಜ, ಅದು ಸತ್ಯ. ಆ ಆ ದಿವಸವನ್ನು ನಾವು ಸಂತೋಷಿಸುವುದು ತಪ್ಪೇನು ಅಲ್ಲ. ಆದರೆ ಯಾವ ರೀತಿಯಲ್ಲಿ ಸಂತೋಷಿಸುತ್ತೇವೆ ಎಂಬುದೇ ಪ್ರಾಮುಖ್ಯವಾದ ಸಂಗತಿಯಾಗಿದೆ. ನಾವು ಸಾಮಾನ್ಯವಾಗಿ ಹುಟ್ಟುಹಬ್ಬ ಮಾಡುವಾಗ ನಾವು ಏನು ಮಾಡುತ್ತೇವೆ? ಹುಟ್ಟುಹಬ್ಬ ಮಾಡುವಂಥ ಮಗುವಿಗೆ ಬಟ್ಟೆ ತರುತ್ತೇವೆ. ಮೊದಲನೇದಾಗಿ ಇವತ್ತು ನಾವು ಕ್ರಿಸ್ಮಸ್ ಮಾಡಲಿಕ್ಕೆ ಹೋಗ್ತಾ ಇದ್ದೀವಿ. ನಮ್ಮ ಮನೆಯಲ್ಲಿ ನಮಗೆ, ನಮ್ಮ ಮಕ್ಕಳಿಗೆ, ನಮ್ಮ ಹೆಂಡತಿಗೆ, ನಮ್ಮ ಮಕ್ಕಳಿಗೆ ಎಲ್ಲರಿಗೂ ಬಟ್ಟೆ, ಹೊಸ ಡ್ರೆಸ್ಗಳನ್ನು ತಂದಿದ್ದೇವೆ. ಹುಟ್ಟುಹಬ್ಬ ಮಾಡುವಂಥ ಕ್ರಿಸ್ತನಿಗೆ ನಾವು ಬಟ್ಟೆ ತಂದಿದ್ದೇವಾ? ನಾವು ನಮ್ಮನ್ನೇ ಆಲೋಚನೆ ಮಾಡೋಣ. ಎಲ್ಲಿಯಾದರೂ ಹುಟ್ಟುವ ಮಗುವಿಗೆ, ಹುಟ್ಟುಹಬ್ಬ ಮಾಡುವಂಥ ಮಗುವಿಗೆ ಬಟ್ಟೆ ತರದೆ ಅವ್ರ ಮನೆಯಲ್ಲಿ ಬೇರೆಯವರೆಲ್ಲ ಹೊಸ ಬಟ್ಟೆ ಧರಿಸಿಕೊಂಡು ಹಬ್ಬವನ್ನು ಮಾಡಿದ್ರು ನೋಡಿದ್ದೀರಾ? ಇಲ್ಲ. ಯಾರಿಗಿದ್ದರೂ ಇಲ್ಲದಿದ್ದರೂ ಹುಟ್ಟಿದ ಹಬ್ಬ ಮಾಡುವಂಥ ಆ ಮಗುವಿಗೆ ಪ್ರಥಮವಾಗಿ ಬಟ್ಟೆ ತಂದಿರ್ತಾರೆ. ಇವತ್ತು ನಾವು ಕ್ರಿಸ್ಮಸ್ ಮಾಡಲಿಕ್ಕೆ ಹೋಗ್ತಾ ಇದ್ದೀವಿ. ಕ್ರಿಸ್ತನಿಗೆ ಬಟ್ಟೆ ತಂದಿದ್ದೀವಾ? ಹೇಗ್ರಿ ಕ್ರಿಸ್ತನಿಗೆ ನಾವು ಬಟ್ಟೆ ಧರಿಸಬಹುದು, ಕೊಡಿಸಬಹುದು ಎಂಬುದಾಗಿ ನಾವು ವಿಚಾರ ಮಾಡಬಹುದು. ದೇವರ ವಾಕ್ಯದಲ್ಲಿ ಹೀಗೆ ಬರೆಯಲ್ಪಟ್ಟಿದೆ. ಅಲ್ಲಿ ಪರಲೋಕದಲ್ಲಿ ಯೇಸು ಕ್ರಿಸ್ತನು ಸಿಂಹಾಸನದಲ್ಲಿ ಕುಂತಿದ್ದಾಗ ಆತನ ಬಲಗಡೆಯಲ್ಲಿ ಒಂದು ಗುಂಪು ಜನ, ಆತನ ಎಡಗಡೆಯಲ್ಲಿ ಒಂದು ಗುಂಪು ಜನ ಇರ್ತಾರೆ.
ಅವರಿಗೆ ಬಲಗಡೆಯಲ್ಲಿರುವಂಥ ಜನರಿಗೆ ಯೇಸು ಕ್ರಿಸ್ತನು ಹೇಳ್ತಾನೆ, ನಾನು ಹಸಿದವನಾಗಿದ್ದೆ, ನನಗೆ ಊಟಕ್ಕೆ ಕೊಟ್ಟಿರಿ. ನಾನು ಬಾಯಾರಿದವನಾಗಿದ್ದೆ, ನನಗೆ ಕುಡಿಯೋದಕ್ಕೆ ಕೊಟ್ಟಿರಿ. ನಾನು ಬಟ್ಟೆ ಇಲ್ಲದವನಾಗಿದ್ದೆ, ನನಗೆ ಬಟ್ಟೆ ಕೊಟ್ಟಿದ್ದೀರಿ. ನಾನು ಅನಾರೋಗ್ಯದಲ್ಲಿದ್ದೆ, ನನ್ನನ್ನು ವಿಚಾರಿಸಲಿಕ್ಕೆ ಬಂದಿದ್ದೀರಿ ಎಂಬುದಾಗಿ ಹೇಳುವಾಗ ಆ ಬಲಗಡೆಯಲ್ಲಿದ್ದಂಥ ಗುಂಪಿನವರು, ಸ್ವಾಮಿ, ನೀ ಯಾವಾಗ ಹಸಿದವನಾಗಿಯೂ ಬಟ್ಟೆ ಇಲ್ಲದವನಾಗಿದ್ದೆ ಅಂದಾಗ, ಕೇವಲ ಅಲ್ಪನಾದವನಿಗೆ ನೀವು ಏನೇನು ಕೊಟ್ಟಿದ್ದೀರೋ ಅದು ನನಗೆ ಕೊಟ್ಟಿದ್ದೀರಿ ಎಂಬುದಾಗಿ ಯೇಸು ಕ್ರಿಸ್ತನು ಹೇಳುತ್ತಾನೆ. ಹೌದು ಪ್ರಿಯರೇ, ನಮ್ಮ ಎದುರಿಗೆ, ನಮ್ಮ ಸುತ್ತಮುತ್ತಲು ನಮಗೆ ಕಾಣುವಂಥ ರೀತಿಯಲ್ಲಿ ಯಾರು ಬಟ್ಟೆ ಇಲ್ಲದವರಾಗಿರ್ತಾರೋ, ಯಾರಿಗೆ ಬಟ್ಟೆ ಅವಶ್ಯಕತೆಯಾಗಿದೋ, ಯಾರಿಗೆ ಅವಶ್ಯಕತೆ ಇದ್ದಾಗ ಕೊಡಿಸಲಿಕ್ಕೆ ಯಾರು ಇಲ್ಲದಾಗಿರ್ತಾರೋ ಅವರಿಗೆ ಕೊಡುವಂಥದ್ದು ಕ್ರಿಸ್ತನಿಗೆ ಕೊಟ್ಟ ಹಾಗೆ. ಇವತ್ತು ನಾವು ಹಬ್ಬ ಮಾಡಿ ಸಂತೋಷ ಪಡೋದು ಹೆಸರಿನ ಯೇಸು ಕ್ರಿಸ್ತನ ಹುಟ್ಟಿದ ದಿನ ಎಂಬುದಾಗಿ ಸಂತೋಷ ಪಡುತ್ತೇವೆ. ಆದರೆ ಹುಟ್ಟಿದ ದಿನ ಆಚರಿಸುವಂಥ ಯೇಸು ಕ್ರಿಸ್ತನಿಗೆ ಬಟ್ಟೆ ಕೊಡಿಸಲಿಲ್ಲ. ಹಾಗಿದ್ದರೆ ನಾವು ಮಾಡುವಂಥ ಹಬ್ಬ ಕ್ರಿಸ್ತನಿಗೆ ಸಂತೋಷ ಕೊಡುತ್ತದ? ನಮ್ಮನ್ನು ನಾವು ಆಲೋಚನೆ ಮಾಡೋಣ. ನಾವು ಕ್ರಿಸ್ತನಿಗೆ ಬಟ್ಟೆ ತರಿಸ್ ಕೊಡಿಸ್ಬೇಕಂದ್ರೆ ನಮ್ಮ ಎದುರಿಗೆ, ನಮ್ಮ ಸುತ್ತಮುತ್ತಲು ಯಾರಿಗೆ ಬಟ್ಟೆ ಅವಶ್ಯಕತೆ ಇದೆಯೋ, ಅವಶ್ಯಕತೆ ಇದ್ದವರಿಗೆ ಕೊಡಿಸಲಿಕ್ಕೆ ಯಾರು ಇಲ್ಲದಾಗಿರ್ತಾರೋ ಅವರಿಗೆ ಕೊಡುವಂಥದ್ದು ಯೇಸು ಕ್ರಿಸ್ತನಿಗೆ ಕೊಟ್ಟ ಹಾಗೆ ಎಂಬುದಾಗಿ ಯೇಸು ಕ್ರಿಸ್ತನೇ ಸ್ವತಃ ಹೇಳುತ್ತಾರೆ. ಆನಂತರ ಹುಟ್ಟಿದ ಹಬ್ಬದಲ್ಲಿ ಎರಡನೇ ವಿಷಯ ಏನಿರ್ತದಂದ್ರೆ ಸ್ವೀಟು ಸ್ವೀಟು ಮತ್ತು ಊಟ. ನಾವು ಕ್ರಿಸ್ಮಸ್ ಹಬ್ಬವನ್ನು ಮಾಡಲಿಕ್ಕಿರುವಾಗ ನಾವು ಕ್ರಿಸ್ತನಿಗೆ ಒಳ್ಳೆಯ ಸ್ವೀಟು ಊಟವನ್ನು ಕೊಡುತ್ತೇವಾ? ಯೇಸು ಕ್ರಿಸ್ತನಿಗೆ ಹೇಗೆ ನಾವು ಸ್ವೀಟು ಮತ್ತು ಊಟವನ್ನು ಕೊಡಲಿಕ್ಕೆ ಸಾಧ್ಯ ಸಾಧ್ಯವಿದೆ ಎಂಬುದಾಗಿ ನಾವು ಕೇಳುವಾದರೆ, ಅದಕ್ಕೂ ಅದೇ ವಾಕ್ಯನೇ, ನಾನು ಹಸಿದವನಾಗಿದ್ದೆ, ನನಗೆ ಊಟ ಕೊಟ್ಟಿರಿ. ನಿಜವಾಗಲೂ ನಮ್ಮ ಸುತ್ತಲೂ ಯಾರು ಹಸಿವೆಯಲ್ಲಿರ್ತಾರೋ, ಯಾರಿಗೆ ಊಟ ಬೇಕಾಗಿದೆಯೋ ಅವರಿಗೆ ಕೊಡುವಂಥದ್ದು ಕ್ರಿಸ್ತನಿಗೆ ಕೊಟ್ಟ ಹಾಗೆ. ನಾವು ನಮ್ಮ ಮನೆಯಲ್ಲಿ ಹುಟ್ಟುಹಬ್ಬ ಮಾಡುವಾಗ ಯಾರನ್ನು ಕರಿತೇವೆ? ನಮ್ಮ ಸ ಬಂಧು ಮಿತ್ರರನ್ನು, ನಮಗೆ ಸರಿಸಮಾನಾಗಿರುವಂಥ ನಮ್ಮ ಫ್ರೆಂಡ್ಸ್ಗಳನ್ನು, ನಮಗೆ ತಿರುಗಿ ಮಾಡುವಂಥ ಯೋಗ್ಯತೆ ಉಳ್ಳವರನ್ನು ನಾವು ಕರಿತೇವೆ. ನಾವು ಅವರಿಗೆ ಏನಾದರೂ ಗಿಫ್ಟ್ ಕೊಟ್ಟರೆ ತಿರುಗಿ ಅವರು ನಮಗೆ ಕೊಡುವ ಅಂಥವರಿಗೆ ನಾವು ಗಿಫ್ಟ್ಗಳನ್ನು ಕೊಡುತ್ತೇವೆ. ನಾವು ಇದರಿಂದ ಏನು ಹೆಚ್ಚಿನ ಮಾಡಿದಾಗಿತ್ತು? ಲೋಕದವರು ಎಲ್ಲರೂ ಹಾಗೆ ಮಾಡ್ತಾರೆ. ತಮ್ಮ ಬರ್ತ್ಡೇಗೆ ಗಿಫ್ಟ್ ಮಾಡಿದವರಿಗೆ ಅವರ ಮನೆಯಲ್ಲಿರುವಂಥ ಬರ್ತ್ಡೇಗೆ ಹೋಗಿ ಗಿಫ್ಟ್ ಮಾಡ್ತಾರೆ. ತಮ್ಮ ಮನೆಗೆ ಕರೆದವರನ್ನು ಅವ್ರ ಮನೆಗೆ ನಾವು ಹೋಗ್ತೀವಿ, ನಮ್ಮ ಮನೆಗೆ ಅವರು ಬರ್ತಾರೆ. ತಮಗೆ ಬೇಕಾದವರಿಗೆ ಗಿಫ್ಟ್ ಕೊಡೋದು, ನಮ್ಗೆ ಬೇಕಾದವರಿಗೆ ಊಟ ಕೊಡೋದು, ಅದು ಹುಟ್ಟು ಹಬ್ಬವಾಗಿ ಲೋಕದವರು ಮಾಡುವಾಗ ನಾವು ದೇವರ ಮಕ್ಕಳಾಗಿ ಕ್ರಿಸ್ಮಸ್ ಮಾಡಬೇಕು. ಕ್ರಿಸ್ಮಸ್ ಮಾಡಬೇಕಂದರೆ ನಮಗೆ ನಾವು ಬೇಕಾದವರಿಗೆ ಮಾತ್ರ ನಾವು ತಿನ್ನಿಸುವುದು, ಉಣಿಸುವುದು, ಕೊಡಿಸುವುದು ಆಗಿದ್ದರೆ ಅದರಲ್ಲಿ ಹೆಚ್ಚಿನದು ಏನಿಲ್ಲ. ಆ ವಿಷಯದಲ್ಲಿ ಕ್ರಿಸ್ತನು ಸಂತೋಷ ಪಡ್ತಾರಾ? ಖಂಡಿತವಾಗಿಲ್ಲ. ಎಲ್ಲರೂ ಮಾಡುತ್ತಾರೆ. ನಾವು ವಿಶೇಷವಾಗಿ ಮಾಡಬೇಕಾದರೆ ಯಾರ ಯಾರಿಗೆ ಅವಶ್ಯಕತೆ ಇದೆಯೋ, ಯಾರಿಗೆ ಬೇಕಾಗಿದೆ, ಯಾರು ನಮಗೆ ತಿರುಗಿ ಮಾಡಲಿಲ್ವೋ, ಮಾಡೋಕ್ಕಾಗೋದಿಲ್ವೋ ಅವರಿಗೆ ಕೊಡುವಂಥದ್ದು, ಅವರಿಗೆ ಮಾಡುವಂಥ, ಅವರಿಗೆ ಗಿಫ್ಟ್ ಕೊಡುವಂಥ, ಅವರಿಗೆ ಬಟ್ಟೆ ಕೊಡಿಸುವಂಥ, ಅವರಿಗೆ ಊಟ ಕೊಡಿಸುವಂಥದ್ದು, ಅವರಿಗೆ ಸ್ವೀಟ್ ಕೊಡಿಸುವಂಥದ್ದು, ಅದು ಕ್ರಿಸ್ತನಿಗೆ ಕೊಟ್ಟ ಹಾಗೆ. ಆವಾಗ ಕ್ರಿಸ್ತನು ನಾವು ಮಾಡುವ ಹಬ್ಬದಲ್ಲಿ ಸಂತೋಷ ಪಡುತ್ತಾರೆ. ಅದನ್ನು ಬಿಟ್ಟು ನಮ್ಮ ದೇಹದ ಆಸೆಯನ್ನು ಪೂರೈ ಪೂರ್ತಿ ಮಾಡಿಕೊಳ್ಳುವುದಕ್ಕಾಗಿ, ನಮ್ಮ ಇಷ್ಟ ಬಂದೇ ಜೀವಿಸುವುದಕ್ಕಾಗಿ, ನಾವು ಸಂತೋಷ ಪಡುವುದಕ್ಕಾಗಿ ಲೋಕದವರ ಹಾಗೆ ತಿಂದು ಕುಡಿದು ನಾವು ಊಟ ಮಾಡಿ ಒಳ್ಳೆಯ ಬಟ್ಟೆಗಳನ್ನು ಧರಿಸಿಕೊಂಡು ಮನೆಯನ್ನು ಅಲಂಕಾರ ಮಾಡಿಕೊಂಡು ಲೈಟಿನ ಸರಗಳಿಂದ ಮನೆಯನ್ನು ಅಲಂಕರಿಸಿಕೊಂಡು ನಾವು ನಮ್ಮ ಸಂತೋಷಕ್ಕಾಗಿ, ನಮ್ಮ ಇಷ್ಟಕ್ಕಾಗಿ ಹಬ್ಬವನ್ನು ಮಾಡುವುದಾದರೆ ಆ ಹಬ್ಬದಲ್ಲಿ ಏನು ಪ್ರಯೋಜನ ಇರುವುದಿಲ್ಲ. ಕ್ರಿಸ್ತನಿಗೆ ಸಂತೋಷ ಪಡುವ ರೀತಿಯಲ್ಲಿ ನಾವು ಹಬ್ಬ ಮಾಡಬೇಕಾದರೆ ಮೊದಲನೇದಾಗಿ, ಮೊಟ್ಟ ಮೊದಲನೇದಾಗಿ ನಾವು ನಮ್ಮ ಜೀವಿತವನ್ನು ಕ್ರಿಸ್ತನಿಗೆ ಒಪ್ಪಿಸಿಕೊಡಬೇಕು. ಕ್ರಿಸ್ತನ ಮೆಚ್ಚುವ ರೀತಿಯಲ್ಲಿ ನಾವು ಜೀವಿಸುವವರಾಗಿರಬೇಕು. ಅದೇ ರೀತಿಯಲ್ಲಿ ಕ್ರಿಸ್ತನ ಕಂಡುಕೊಳ್ಳದೇ ಇರುವಂಥವರಿಗೆ ಕ್ರಿಸ್ತನನ್ನು ಪರಿಚಯ ಮಾಡುವ ವಿಷಯದಲ್ಲಿ ನಾವು ಏನು ಮಾಡ್ತೇವೆ, ನಾವು ಏನು ಪ್ರಯಾಸ ಪಡುತ್ತೇವೆ, ಅದಕ್ಕೆ ನಾವು ಏನೇನು ಸಹಾಯ ಮಾಡುತ್ತೇವೆ ಎಂಬುದಾಗಿ ನಮ್ಮನ್ನು ನಾವು ಪರಿಶೋಧನೆ ಮಾಡಿಕೊಳ್ಳಬೇಕು. ಮತ್ತು ನಾವು ಕ್ರಿಸ್ಮಸ್ ಎಂಬುದಾಗಿ, ಕ್ರಿಸ್ತನ ಹುಟ್ಟುದಿನ ಎಂಬುದಾಗಿ ಆಚರಣೆ ಮಾಡುವಾಗ ನಮಗೆ ಬೇಕಾಗಿದ್ದವರಿಗಾಗಿಯೂ, ನಮಗೆ ನಮ್ಮ ನೆರೆಹೊರೆಯವರಿಗೆ, ನಮ್ಮ ಸಂಬಂಧಿಕರು, ನಮ್ಮ ರಿಲೇಷನ್ಗೆ ಮಾತ್ರ ನಾವು ಗಿಫ್ಟ್ಗಳನ್ನು ಕೊಡುವವರಾಗಿಯೂ, ಊಟಗಳನ್ನು, ತಿಂಡಿಗಳನ್ನು, ಸಿಹಿ ತಿಂಡಿಗಳನ್ನು ಕೊಡುವವರಾಗಿದ್ದರೆ ಅದರಿಂದ ಏನೂ ಪ್ರಯೋಜನ ಇರುವುದಿಲ್ಲ. ನಾವು ಕ್ರಿಸ್ತನಿಗೆ ಬಟ್ಟೆ ಕೊಡುವವರಾಗಿಯೂ, ಕ್ರಿಸ್ತನಿಗೆ ಊಟ ತಿಂಡಿ ಕೊಡುವವರಾಗಿಯೂ, ಇಲ್ಲದವರಿಗೆ ಕೊಡುವುದು ಕ್ರಿಸ್ತನಿಗೆ ಕೊಡುವುದು ವಿಷ ಕೊಡುವ ಕೊಡುವುದಾಗಿದೆ. ಆ ರೀತಿಯಲ್ಲಿ ನಾವು ಹಬ್ಬವನ್ನು ಮಾಡುವಾಗ ಖಂಡಿತವಾಗಿಯೂ ದೇವರು ನಾವು ಮಾಡುವ ಹಬ್ಬದಲ್ಲಿ ಸಂತೋಷ ಪಡುತ್ತಾನೆ. ಅದನ್ನು ಬಿಟ್ಟು ಲೋಕವರಾಗಿ ನಾವು ಮಾಡಿದರೆ ನಮ್ಮ ಹಬ್ಬವು ಆತನಿಗೆ ಸಂತೋಷ ತರುವುದಿಲ್ಲ. ಆದ್ದರಿಂದ ಕ್ರಿಸ್ತನಲ್ಲಿ ಪ್ರಿಯರೇ, ದೇವರು ಮೆಚ್ಚುವ ರೀತಿಯಲ್ಲಿ, ಕ್ರಿಸ್ತನು ಸಂತೋಷ ಪಡುವ ರೀತಿಯಲ್ಲಿ ಹಬ್ಬ ಮಾಡೋಣ. ದೇವರು ನಮ್ಮೆಲ್ಲರನ್ನು ಆಶೀರ್ವಾದ ಮಾಡಲಿ. ಆಮೇನ್.